ಎಲ್ಲರಿಗೂ ನನ್ನ ನಮಸ್ಕಾರ. ವೀರಭದ್ರಾಸನ ಪ್ರಕಾರ ಎರಡು ಹೇಗ್ ಮಾಡೋದು ನೋಡೋಣ. ವೀರಭದ್ರ ನಮ್ಗೆಲ್ಲರಿಗೂ ಗೊತ್ತಿದೆ, ಶಿವನ ವಾರಿಯರ್. ಅದಕ್ಕೆ ಈ ಆಸನಕ್ಕೆ ವಾರಿಯರ್ ಪೋಸ್ ಅಂತ ಹೆಸರಿದೆ. ಹೇಗ್ ಮಾಡೋದು? ಮೊದಲಿಗೆ ತಾಡಾಸನ, ನಂತರ ಜಂಪ್. ಎರಡು ಕಾಲು ಎಷ್ಟು ಅಂತರ ಇರಬೇಕು ಅಂದ್ರೆ, ಅಂಗೈ ಹೀಗೆ ಮಡಿಸಿದಾಗ ಇದನ್ನ ರೆಫರೆನ್ಸ್ ಪಾಯಿಂಟ್ ಆಗಿ ತಗೊಂಡು ಅದಕ್ಕೆ ಸಮಾನವಾಗಿ ಇಟ್ಕೊಳ್ಬೇಕಾಗತ್ತೆ. ನಂತರ ಬಲ ಪಾದನ ಈ ರೀತಿ ಬಲಗಡೆಗೆ ತಿರುಗಿಸ್ಕೊಳ್ಬೇಕು. ಮೊದಲು ಮುಮ್ಮಡಿ, ಅದಾದ್ಮೇಲೆ ಹಿಮ್ಮಡಿ ತಿರುಗಿಸ್ಕೊಳ್ಬೇಕು. ನಂತರ ಬಲಪಾದ ಎಡಪಾದ ಪರ್ಪೆಂಡಿಕ್ಯುಲರ್ ಆಗಿರ್ಬೇಕು. ಬಲಮಂಡಿ ಈ ರೀತಿ ಸಂಪೂರ್ಣವಾಗಿ ಬಾಗಿಸ್ಬೇಕು. ಎಡಮಂಡಿ ನೇರವಾಗಿರ್ಬೇಕು. ಈ ಸ್ಥಿತಿ ತಲುಪಿದ ನಂತರ ದೃಷ್ಟಿ ಬಲಗೈ ನೋಡ್ತಾ ಇರ್ಬೇಕು. ಈ ಸ್ಥಿತಿಗೆ ಬಂದ ನಂತರ ಏಳರಿಂದ ಎಂಟು ಬಾರಿ ಸಹಜವಾಗಿ ಉಸಿರಾಟ ನಡೆಸ್ಬೇಕು. ನಂತರ ನಿಧಾನ ಬಲಗಾಲ್ ನೇರ ಮಾಡಿಕೊಂಡು ಬಲಪಾದ ತಿರುಗಿಸ್ಕೊಳ್ಬೇಕು. ನಂತರ ಎಡಗಾಲನ್ನ ಪಾದನ ತಿರುಗಿಸ್ಕೊಳ್ಬೇಕು. ಎಡಮಂಡಿ ಬಗ್ಸ್ಬೇಕು. ಎರಡು ಕೈ ನೇರವಾಗಿರ್ಬೇಕು. ಬಲಗಾಲ್ ನೇರವಾಗಿರ್ಬೇಕು. ಸಹಜವಾಗಿ ಉಸಿರಾಟ ಆಡಬೇಕು. ಮುಖದಲ್ಲಿ ಒಂದು ಬ್ಯೂಟಿಫುಲ್ ಸ್ಮೈಲ್ ಇರಲಿ. ಏಳರಿಂದ ಎಂಟು ಬಾರಿ ಸಹಜವಾದ ಉಸಿರಾಟ ನಡೆಸಿದ ನಂತರ ಕಾಲು ನೇರ ಮಾಡಬೇಕು. ಮುಂದೆ ಜಂಪ್, ವಿಶ್ರಾಂತಿ. ಶಿಥಿಲ ತಾಡಾಸನದಲ್ಲಿ ದೀರ್ಘವಾದ ಪೂರಕ ಹಾಗೂ ರೇಚಕನ ಮಾಡ್ತಾ ಹೋಗ್ಬೇಕು. Long breathe in, slow breathe out. ದೇಹದಲ್ಲಿ ಆಗ್ತಿರ್ತಕ್ಕಂಥ ಬದಲಾವಣೆಗಳನ್ನ ಗುರುತಿಸ್ತಾ ಹೋಗ್ಬೇಕು, ವ್ಯತ್ಯಾಸನ ಗಮನಿಸ್ತಾ ಹೋಗ್ಬೇಕು. ಒಂದು ಆಸನದಿಂದ ಇನ್ನೊಂದು ಆಸನಕ್ಕೆ ಹೋಗ್ಬೇಕಾದ್ರೆ ನಾವು ವಿಶ್ರಾಂತಿ ಪಡೀಲೇಬೇಕಾಗತ್ತೆ, at least for five breaths. ಈ ಆಸನದಲ್ಲಿ ಏನೇನು ಉಪಯೋಗಗಳಿದೆ ಅಂತ ಹೇಳಿದ್ರೆ, ನಾವು ತುಂಬಾ ಓಡಾಡಿ ಕೆಲಸ ಮಾಡ್ತೀವಿ, ತುಂಬಾ ನಡೆಯೋದಿರುತ್ತೆ, ಒಂದೇ ಕಡೆ ನಿಲ್ಬೇಕು ಅಥವಾ ಒಂದೇ ಕಡೆ ಕಾಲನ್ನ ಬಗ್ಸಿ ಕುತ್ಕೊಳ್ತೀವಿ ಅನ್ನೋರಿಗೆ ಈ ಭಾಗ, ತೊಡೆಯ ಭಾಗ, ಮಂಡಿ ಭಾಗ ಎಲ್ಲ ನೋವು ಬರ್ತಾ ಇರುತ್ತೆ. ಈ ತರ ನೋವು ಇರೋರು ಈ ಆಸನನ ದಿನನಿತ್ಯ ನಿಯಮಿಕ ನಿಯಮಿತವಾಗಿ ಅಭ್ಯಾಸ ಮಾಡೋದ್ರಿಂದ ಎಲ್ಲಾ ತರದ ನೋವನ್ನ ನಾವು ಗುಣಪಡಿಸ್ಕೊಳ್ಬೋದು. ಹಾಗೂ ತೊಡೆಯ ಭಾಗಕ್ಕೆ, ಮಂಡಿಯ ಭಾಗಕ್ಕೆ ಹಾಗೂ ಮೊಣಕಾಲು ಇದಕ್ಕೆ ರಕ್ತ ಸಂಚಾರ ಚೆನ್ನಾಗಾಗೋದ್ರಿಂದ ಕಾಲು ಹಗುರವಾಗ್ತಾ ಬರುತ್ತೆ, ಲೈಟರ್ ಆಗಿ ಫೀಲ್ ಆಗ್ತಾ ಬರುತ್ತೆ ನಮಗೆ. ಇದು ಈ ಆಸನದ ಉಪಯೋಗ. ಇದನ್ನ ನಾವು ದಿನನಿತ್ಯ ಅಭ್ಯಾಸ ಮಾಡೋಣ. ಧನ್ಯವಾದಗಳು.